ಕೋಟಿ ಹಣ ಮತ್ತು ಕೆಜಿ ಕೆಜಿ ಚಿನ್ನಕ್ಕೆ ಇನ್ನೂ ಕೂಡ ಲೆಕ್ಕ ಸಿಗ್ಬೇಕಾಗಿದೆ ಅದರ ಜೊತೆ ಜೊತೆಗೆ ಈ ಹಗರಣ ಏನಿದೆ ಬಹಳ ದೊಡ್ಡ ಕೋಲಾಹಲ ಸೃಷ್ಟಿ ಮಾಡ್ತಾ ಇದೆ ರಾಜ್ಯದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ ಪ್ರತಿಪಕ್ಷ ಸರ್ಕಾರದ ಮೇಲೆ ಮುಗಿ ಬಿದ್ದಿದೆ ಮತ್ತೊಂದು ಕಡೆ ರಾಜ್ಯಸಭೆ ಲೋಕಸಭೆಯಲ್ಲೂ ಕೂಡ ಕೋಲಾಹಲಕ್ಕೆ ಕಾರಣ ಬಿಜೆಪಿ ಸಂಸದ ಈರಣ್ಣ ಕಡಾಡಿ ಈ ವಿಚಾರವನ್ನ ಪ್ರಶ್ನೆ ಮಾಡಿದ್ದಾರೆ ಎಸ್ಟಿ ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತಹ ಹಣ ಇಲ್ಲಿ ದುರುಪಯೋಗ ಆಗಿದೆ ರಾಜ್ಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ಒಂದು ಇಡೀ ಸಮುದಾಯದ ಅಭಿವೃದ್ಧಿಗಾಗಿ ಇಟ್ಟಂತಹ ಹಣ ಆದ್ರೆ ಆ ಹಣವನ್ನ ಲೂಟಿ ಮಾಡಿದ್ದಾರೆ ನೂರ ಎಂಬತ್ತೇಳು ಕೋಟಿಯ ಹಗರಣ ಇತ್ತು ಈ ಹಗರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಕೇಂದ್ರ ಅಂತ ಸಂಸದ ಈರಣ್ಣ ಕಡಾಡಿ ಆಗ್ರಹ ಮಾಡಿದ್ದಾರೆ ಅವರ ಈ ಮಾತಿಗೆ ಸಹಜಾ ಅಲ್ಲಿ ಒಂದಷ್ಟು ಆಕ್ಷೇಪ ಕೂಡ ವ್ಯಕ್ತವಾಗುತ್ತೆ ಕಾಂಗ್ರೆಸ್ ಸಂಸದರು ಏನಿದ್ದಾರೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ ಈ ವಿಚಾರ ಚರ್ಚೆಗೆ ನಮಗೂ ಅವಕಾಶ ಕೊಡಿ ಅಂತ ಕಾಂಗ್ರೆಸ್ ಪಟ್ ಹಿಡಿದ್ರು ರಾಜ್ಯಸಭೆಯಲ್ಲಿ ಆಡಳಿತ ವಿಪಕ್ಷಗಳ ಮಾತಿನ ಚಕಮಕಿ ಇದೇ ವಿಚಾರಕ್ಕೆ ನಡೆದಿತ್ತು ರಾಜ್ಯಸಭೆಯ ದೃಶ್ಯ ಈಗ ನೀವು ನೋಡ್ತಾ ಇರೋದು सभापति महोदय कर्नाटक मेरिसी वाल्मीकि शेड्यूल ट्राइब्स डेवलपमेंट कॉर्पोरेशन गो ahead यस yes, धन्यवाद सभापति महोदय आज मैं कर्नाटक का मुद्दा है इसलिए मैं कन्नड़ में बात करना चाहते हिंदू महर्षि वाल्मीकि निगमदा हगर्नदले ನಡೆದಿರುವಂತ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣವಣ್ಣ ಈ ಸದನದ ಮತ್ತು ದೇಶದ ಜನರ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಯಾವ ಪರಿಶಿಷ್ಟ ಪಂಗಡದ ವರ್ಗದ ಜನರ ಕಲ್ಯಾಣಕ್ಕಾಗಿ ಕರ್ನಾಟಕ ಸರ್ಕಾರ ಹಣವನ್ನ ಮೀಸಲಿಟ್ಟಿತ್ತು ಆ ಇವತ್ತು ದೇಶದ ಮೂರ್ನಾಲ್ಕು ರಾಜ್ಯಗಳಲ್ಲಿ ತೆಲಂಗಾಣ ಆಂಧ್ರ ಕರ್ನಾಟಕ ಈ ಎಲ್ಲ ರಾಜ್ಯ ಒಂದ್ ಕಡೆ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಹಗರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಪ್ರತಿಪಕ್ಷ ಬಿಜೆಪಿ ಪಟ್ಟು ಹಿಡಿದು ಕೂತ್ರೆ ಮತ್ತೊಂದ್ ಕಡೆ ರಾಜ್ಯಸಭೆ ಲೋಕಸಭೆಯಲ್ಲಿ ಯಾವ ರೀತಿ ಕೋಲಾಹಲಕ್ಕೆ ಕಾರಣ ಆಗಿದೆ ಈ ವಿಚಾರ ಅನ್ನೋದನ್ನ ನೋಡ್ತಾ ಇದ್ದೀರಿ ರಾಜ್ಯಸಭೆ ಆಯ್ತು ಲೋಕಸಭೆಯಲ್ಲಿ ಏನಾಗ್ತಾ ಇದೆ ನೋಡೋಣ ಬನ್ನಿ

ರಾಜ್ಯಸಭೆ ಮತ್ತು ಲೋಕಸಭೆ ಎರಡೂ ಕಡೆ ವಾಲ್ಮೀಕಿ ಹಗರಣ ಕೋಲಾಹಲಕ್ಕೆ ಕಾರಣ ಆಯಿತು ಗದ್ದಲಕ್ಕೆ ಕಾರಣ ಆಯಿತು ಇದೇ ವಿಚಾರದ ಬಗ್ಗೆ ಮಾತಿಗೆ ಮಾತು ಕೂಡ ಬೆಳಿತು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಒಟ್ಟಾರೆ ಈ ವಾಲ್ಮೀಕಿ ನಿಗಮ ಹಗರಣ ಏನಿದೆ ರಾಜ್ಯದಲ್ಲಿ ಮಾತ್ರ ಬರೆಸ್ತಾ ಇಲ್ಲ ಇದು ಲೋಕಸಭೆಯಲ್ಲೂ ಕೂಡ ಬಹಳ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ ಈ ಪ್ರಕರಣವನ್ನ ಈ ಹಗರಣವನ್ನ ಕೇಂದ್ರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ರಾಜ್ಯಸಭೆಯಲ್ಲೂ ಕೂಡ ದನಿ ಎತ್ತಿದ್ರು ಸಂಸದರು ಈ ಪ್ರಕರಣ ಸಣ್ಣ ಪುಟ್ಟದ್ದಲ್ಲ ಇಡೀ ರಾಜ್ಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ಒಂದು ಇಡೀ ಸಮುದಾಯದ ಅಭಿವೃದ್ಧಿಗಾಗಿ ಮೀಸಲಿಟ್ಟಂತಹ ಹಣ ನೂರ ಎಂಬತ್ತೇಳು ಕೋಟಿ ಹಣ ಈ ಹಣವನ್ನ ನುಂಗಿ ನೀರು ಕುಡಿದಿದ್ದಾರೆ ಹರದ ಹಂಚೋಗಿದೆ ಹಣ ಆ ಹಣವನ್ನ ಒಟ್ಟು ಮಾಡೋದೇ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಬಹಳ ದೊಡ್ಡ ಟಾಸ್ಟ್ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್